ಆತ್ಮೀಯ ಸ್ಪರ್ಧಾರ್ಥಿಗಳೇ, spardhachethana YouTube ಚಾನಲ್ಗೆ ಎಲ್ರಿಗೂ ಕೂಡ ಸ್ವಾಗತ. ನಾನು ಲಾಸ್ಟ್ ಕ್ಲಾಸಲ್ಲೂ ಕೂಡ ಹೇಳಿದೆ, ನಮ್ಮ ಯಾರು ಟೆಲಿಗ್ರಾಮ್ ಚಾನಲ್ಗೆ ಇನ್ನೂ ಜಾಯ್ನ್ ಆಗಿಲ್ಲ ಎಲ್ಲರೂ ಕೂಡ ಜಾಯ್ನ್ ಆಗಿ. ಯಾಕಪ್ಪ ಅಂದರೆ ಇವತ್ತೇನು ಕ್ಲಾಸ್ ಆಗುತ್ತೆ ಆ ಕ್ಲಾಸ್ನ PDF ನಿಮಗೆ ಆ ಟೆಲಿಗ್ರಾಮ್ ಚಾನಲ್ ಸಿಗ್ತಾ ಹೋಗುತ್ತೆ. ಹಾಗಾಗಿ ಯಾರೆಲ್ಲ ಇನ್ನೂ ನಮ್ಮ ಈ YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಈ ಕೂಡಲೇ ಆಗಿ. ಹೆಚ್ಚೆಚ್ಚು ಇನ್ಫಾರ್ಮೇಷನ್ ನಿಮ್ಮ ಮುಂದೆ ಶೇರ್ ಮಾಡ್ತಾ ಹೋಗ್ತಾ ಇದ್ದೀನಿ. ಯಾಕಪ್ಪ ಅಂದರೆ ಈ karnataka ರಾಜ್ಯದ ರಾಜ್ಯವಾರುಗೆ ಸಂಬಂಧಪಟ್ಟಂತೆ, ರಾಜ್ಯವಾರು ಮಾಹಿತಿಗೆ ಸಂಬಂಧಪಟ್ಟಂತೆ, karnataka ರಾಜ್ಯದ ಜಿಲ್ಲಾ ಮಾಹಿತಿಗೆ ಸಂಬಂಧಪಟ್ಟಂತೆ ನಾನು ಜಿಲ್ಲಾ ಮಾಹಿತಿಗಳ ಬಗ್ಗೆ ಹೇಳ್ತಾ tumkur ಮತ್ತು ಬೆಂಗಳೂರು ಗ್ರಾಮಾಂತರದ ಬಗ್ಗೆ ಚರ್ಚೆ ಮಾಡಿದ್ದೆ. ಈ ದಿನ ನಮ್ಮ ಮತ್ತೊಂದು ಪ್ರಮುಖ ಜಿಲ್ಲೆಯಾದಂಥ ಚಾಮರಾಜನಗರ ಜಿಲ್ಲೆಯ ಬಗ್ಗೆ ನಾನು ಇವತ್ತಿನ ತರಗತಿಯಲ್ಲಿ ತಿಳಿಸ್ತಾ ಹೋಗ್ತೀನಿ. ಹಾಗಾಗಿ ಹೆಚ್ಚೆಚ್ಚು ಶೇರ್ ಮಾಡಿ ಅಂತ ಹೇಳ್ತಾ, ಈ ನೆಕ್ಸ್ಟ್ ನಾನು ಚಾಮರಾಜನಗರ ಜಿಲ್ಲೆ ಅಂತ ಬಂದಾಗ ಚಾಮರಾಜನಗರ ಜಿಲ್ಲೆಯಲ್ಲಿ ಪ್ರಮುಖವಾಗಿ 4 ತಾಲೂಕುಗಳು ಬರ್ತವೆ. ಯಾವ್ಯಾವ 4 ತಾಲೂಕುಗಳು ಬರ್ತವಪ್ಪ ಅಂದರೆ, ಒಂದು ಪ್ರಮುಖವಾಗಿ ಯಳಂದೂರು ಬರುತ್ತೆ, ಕೊಳ್ಳೇಗಾಲ ಬರುತ್ತೆ, ಚಾಮರಾಜನಗರ ಬರುತ್ತೆ, ಹನೂರು ಬರುತ್ತೆ, ಗುಂಡ್ಲುಪೇಟೆ ಬರುತ್ತೆ. ಈ 5 ತಾಲೂಕುಗಳು ನಮಗೆ ಪ್ರಮುಖವಾಗಿ ಚಾಮರಾಜನಗರ ಜಿಲ್ಲೆಯಲ್ಲಿ ಬರ್ತವೆ. ಇನ್ನು ಈ ಚಾಮರಾಜನಗರ ಜಿಲ್ಲೆಯ ಭೌಗೋಳಿಕ ಪ್ರದೇಶ ಅಂತ ಬಂದಾಗ ಇದು ಎಷ್ಟು ಭೌಗೋಳಿಕ ಪ್ರದೇಶವನ್ನು ಚಾಮರಾಜನಗರ ಜಿಲ್ಲೆ ಹೊಂದಿದೆಯಪ್ಪ ಅಂದ್ರೆ ಇದು 5100 ಚದರ ಕಿಲೋಮೀಟರ್ ಭೌಗೋಳಿಕ ವ್ಯಾಪ್ತಿಯನ್ನು ಒಳಗೊಂಡಿರುವಂತ ಚಾಮರಾಜನಗರ ಜಿಲ್ಲೆ ಏನಿದೆ ಇದು ಹಲವು ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ನಮಗೆ ಕ್ವಶನ್ ರೈಸ್ ಆಗ್ತಾ ಹೋಗುತ್ತೆ. ಯಾಕಪ್ಪ ಅಂದ್ರೆ ಇದರ ಸಾಕ್ಷರತೆಯ ಪ್ರಮಾಣ ಎಷ್ಟು ಅಂತ ಬಂದಾಗ, ಯಾಕಂದ್ರೆ ಸಾಕ್ಷರತೆ ಪ್ರತಿಯೊಂದು ಜಿಲ್ಲೆಯ ಸಾಕ್ಷರತೆ ಪ್ರಮಾಣ ಬೇಕಾದಾಗ ನಾವು ಚಾಮರಾಜನಗರ ಜಿಲ್ಲೆಯ ಸಾಕ್ಷರತೆ ಪ್ರಮಾಣ ಎಷ್ಟು ಅಂತ ಕೇಳಿದಾಗ ನೋಡಿ 61.43ರಷ್ಟು ಸಾಕ್ಷರತೆಯ ಪ್ರಮಾಣ ಚಾಮರಾಜನಗರ ಜಿಲ್ಲೆಗಿದೆ. ಹಾಗಾಗಿ ಈ ಹಲವು ಜಿಲ್ಲೆಗಳಿಗೆ ಹೋಲಿಸ್ಕೊಂಡ್ರೆ ಇದರ ಸಾಕ್ಷರತೆಯ ಪ್ರಮಾಣ ಕಡಿಮೆ ಇದೆ. ಹಾಗಾಗಿ ಇದನ್ನು ಸಹ ಕಡಿಮೆ ಸಾಕ್ಷರತೆಯನ್ನು ಹೊಂದಿರುವಂತಹ ಜಿಲ್ಲೆ ಅಂತ ಹೇಳಿ ಕರಿತೀವಿ. ಯಾಕಂದ್ರೆ ಸಾಕ್ಷರತೆಯ ಪ್ರಮಾಣಕ್ಕೆ ಬಂದಾಗ ಇದು ಕಡಿಮೆ ಸಾಕ್ಷರತೆಯನ್ನು ಹೊಂದಿರುವಂತಹ ಜಿಲ್ಲೆ ಅಂತ ಕರಿತೀವಿ. ನೋಡಿ, ಈ ಚಾಮರಾಜನಗರ ಜಿಲ್ಲೆಯ ಬಹಳ ಎಕ್ಸಾಮ್ ಕ್ವಶನ್ ಆಗಿದೆ. ಚಾಮರಾಜನಗರ ಜಿಲ್ಲೆಯನ್ನ ಹಿಂದೆ ಏನಂತ ಕರಿತಾ ಇದ್ರಪ್ಪ ಅಂದ್ರೆ, ಇವತ್ತು ಅದನ್ನ ಚಾಮರಾಜನಗರ ಜಿಲ್ಲೆ ಅಂತ ಕರಿತಾ ಇದೀವಿ. ಹಿಂದೆ ಅದನ್ನ ಏನಂತ ಕರಿತಾ ಇದ್ರಪ್ಪ ಅಂದ್ರೆ ಹರಿಕೊಟ್ಟಾರ ಅಂತ ಕರಿತಾ ಇದ್ವಿ. ಅಂದ್ರೆ ಕ್ವಶನ್ ಏನ್ ಕೇಳ್ತಾನೆ, ಚಾಮರಾಜನಗರ ಜಿಲ್ಲೆಯ ಪ್ರಾಚೀನ ಹೆಸರೇನು ಅಂತ ಕೇಳಿದಾಗ ನಾವು ಅದನ್ನ ಹರಿಕೊಟ್ಟಾರ ಅಂತ ಕರಿತೀವಿ. The old name of Chamarajanagar ಜಿಲ್ಲೆ, ಓಕೆ, ಡಿಸ್ಟ್ರಿಕ್ಟ್ is Harikottara ಅಂತ. ಹರಿಕೊಟ್ಟಾರ ಅನ್ನೋದು ಇದರ ಹಳೆಯ ಹೆಸರು ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಈ ಒಂದು ಚಾಮರಾಜನಗರ ಜಿಲ್ಲೆಯನ್ನ ನೋಡಿ ಮುಮ್ಮಡಿ ಕೃಷ್ಣರಾಜ ಒಡೆಯರು 9ನೇ ಚಾಮರಾಜ ಒಡೆಯರ ನೆನಪಿಗೆ ಚಾಮರಾಜನಗರ ಅಂತೇಳಿ ಹೆಸರನ್ನ ಇಟ್ಟಿದ್ದಾರೆ. ಅಂದ್ರೆ ಇದಕ್ಕೆ ನಾಮಕರಣ ಮಾಡಿದ್ರೆ ಏನಪ್ಪಾ ಅಂದ್ರೆ ಮುಮ್ಮಡಿ ಕೃಷ್ಣರಾಜ ಒಡೆಯರು. ಯಾತಕ್ಕೋಸ್ಕರ ಇದನ್ನ ನಾಮಕರಣ ಮಾಡ್ತಾರಪ್ಪ ಅಂದ್ರೆ ನೋಡಿ, 9ನೇ ಚಾಮರಾಜೇಂದ್ರ ಒಡೆಯರವರ ನೆನಪಿಗೋಸ್ಕರ ಈ ಒಂದು ಹರಿಕೊಟ್ಟಾರವನ್ನ ಚಾಮರಾಜನಗರ ಜಿಲ್ಲೆ ಅಂತೇಳಿ ನಾಮಕರಣ ಮಾಡ್ತಾರೆ. ಇಲ್ಲಿ ಕ್ವಶನ್ ಕೇಳ್ಬೋದು ಸ್ನೇಹಿತರೆ, ಏನಂತ ಕೇಳ್ತಾನಪ್ಪ ಅಂದ್ರೆ ಚಾಮರಾಜನಗರ ಜಿಲ್ಲೆ ಎಂದು ನಾಮಕರಣ ಮಾಡಿದವರು ಯಾರು ಅಂತ. ಮುಮ್ಮಡಿ ಕೃಷ್ಣರಾಜ ಒಡೆಯರು. ಯಾರ ಮಾಡಿದ್ರಪ್ಪ ಅಂದ್ರೆ ಇದನ್ನ ಚಾಮರಾಜೇಂದ್ರ ಒಡೆಯರ ನೆನಪಿಗೋಸ್ಕರ ಮಾಡ್ತಾರೆ. ಹಾಗಾಗಿ ಇವತ್ತಿಂದ ಇದನ್ನ ನಾವು ಚಾಮರಾಜನಗರ ಜಿಲ್ಲೆ ಅಂತ ಕರಿತೀವಿ. ಇನ್ನು ಚಾಮರಾಜನಗರ ಜಿಲ್ಲೆ ಅಂತ ಬಂದಾಗ ನೋಡಿ, ಚಾಮರಾಜನಗರ ಜಿಲ್ಲೆನಲ್ಲಿ ಸ್ನೇಹಿತರೆ ಕೊಳ್ಳೇಗಾಲ ತಾಲೂಕು ಏನಿದೆ ಇದು ಅತಿ ವಿಶೇಷವಾದಂತ ತಾಲೂಕು ಕೊಳ್ಳೇಗಾಲ. ಈ ಕೊಳ್ಳೇಗಾಲ ಅಂತ ಬಂದಾಗ ನೋಡಿ, ಈ ಕೊಳ್ಳೇಗಾಲ ತಾಲೂಕು ಏನಕ್ಕೆ ಫೇಮಸ್ ಅಂತ ಕೇಳಿದಾಗ ನೋಡಿ, ಇದು ರೇಷ್ಮೆಗೆ ಹೆಸರುವಾಸಿಯಾದಂತ ತಾಲೂಕು. ಅದಕ್ಕೋಸ್ಕರ ಇದನ್ನ ಸಿಲ್ಕ್ ಸಿಟಿ ಅಂತ ಸಹ ಕರಿತೀವಿ. ಇದನ್ನ ಸಿಲ್ಕ್ ಸಿಟಿ ಸಹ ಅಂತ ಕರಿತೀವಿ. ಯಾಕಪ್ಪ ಅಂದ್ರೆ ನೋಡಿ, ರೇಷ್ಮೆ ನಗರ ಅಂತ ಬಂದಾಗ ಪರ್ಟಿಕ್ಯುಲರ್ ಆಗಿ ರಾಮನಗರವನ್ನು ರೇಷ್ಮೆ ನಗರ ಅಂತ ಕರಿತೀವಿ, ಇದನ್ನು ಸಹ ಸಿಲ್ಕ್ ಸಿಟಿ ಅಂತ ಕರಿತೀವಿ. ಕಾರಣ ಏನಪ್ಪಾ ಅಂದ್ರೆ ಅತಿ ಹೆಚ್ಚು ರೇಷ್ಮೆಯನ್ನ ಕೊಳ್ಳೇಗಾಲ ತಾಲೂಕಲ್ಲಿ ಉತ್ಪಾದನೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ರೇಷ್ಮೆಯನ್ನ ಅತಿ ಹೆಚ್ಚಾಗಿ ಉತ್ಪಾದನೆ ಮಾಡುವ ಜಿಲ್ಲೆನೇ ಬೇರೆ. ಸೊ ಯಾವ್ದಿದೆಯಪ್ಪ ಅಂದ್ರೆ ಅತಿ ಹೆಚ್ಚಾಗಿ ಉತ್ಪಾದನೆ ಮಾಡುವಂತ ಜಿಲ್ಲೆ ನೋಡಿ, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ಏನಿದೆ ಈ ಭಾಗದಲ್ಲಿ ಅತಿ ಹೆಚ್ಚು ರೇಷ್ಮೆ ಉತ್ಪಾದನೆ ಆಗ್ತಾ ಇದೆ. ಬಟ್ ರೇಷ್ಮೆ ನಗರ ರಾಮನಗರ ಜೊತೆಗೆ ರೇಷ್ಮೆ ಸಿಟಿ ಅಂತ ಹೇಳಿ ನಾವು ಯಾವ್ದನ್ನ ಕರಿತೀವಪ್ಪ ಅಂದ್ರೆ ಕೊಳ್ಳೇಗಾಲವನ್ನ ಕರಿತೀವಿ. ಬಹಳ ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ ನೋಡಿ. ಇನ್ನ ನಮ್ಮ ಕಾವೇರಿ ನದಿ ಅಂತ ಬಂದಾಗ ಈ ಕಾವೇರಿ ನದಿ ಅನೇಕ ಜಿಲ್ಲೆಗಳಲ್ಲಿ ಹರಿಯುತ್ತೆ. ಆದ್ರೂ ಸಹ ಅದರಂತೆ ಚಾಮರಾಜನಗರ ಜಿಲ್ಲೆನಲ್ಲೂ ಕೂಡ ನಮ್ಮ ಕಾವೇರಿ ನದಿ ಹರ್ಕೊಂಡು ಹೋಗುತ್ತೆ. ಈ ಕಾವೇರಿ ನದಿಗೆ ಒಂದು ಉಪನದಿ ಇದೆ. ಆ ಕಾವೇರಿಯ ಪ್ರಮುಖ ಉಪನದಿ ಯಾವುದು ಅಂತ ಕೇಳಿದಾಗ ಸೊ ನಿಮ್ಗೆ ಗೊತ್ತಾಗ್ತಾ ಇದೆ ನೋಡಿ, ಕಾವೇರಿ ನದಿಯ ಪ್ರಮುಖ ಉಪನದಿ ಯಾವ್ದಪ್ಪ ಅಂದ್ರೆ ಇದನ್ನ ಸುವರ್ಣಾವತಿ ಅಂತ ಕರಿತೀವಿ. ಕಾವೇರಿಯ ಪ್ರಮುಖ ಉಪನದಿ ಯಾವ್ದಪ್ಪ ಅಂದ್ರೆ ಸುವರ್ಣಾವತಿ. ಇವತ್ತಿನ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲೂ ಸಿಂಪಲ್ ಆಗಿ ಕ್ವಶನ್ ಕೇಳ್ತಾ ಇದ್ದೇನೆ. ಅದು KPS ಆಗಿರ್ಬೋದು, KAS ಆಗಿರ್ಬೋದು. ಕೆಲವು ಉಪನದಿಗಳನ್ನು ಕೊಟ್ಟು ಇದು ಯಾವ ನದಿ ಉಪನದಿ ಅಂತ ಕೇಳ್ತಾನೆ, ಅಥವಾ ಕೆಲವು ಉಪನದಿಗಳನ್ನು ಕೊಟ್ಟು ಇದು ಯಾವ ಜಿಲ್ಲೆಯಿಂದ ಹೋಗಿ ಮುಖ್ಯ ನದಿಯನ್ನ ಸೇರುತ್ತೆ ಅಂತ. ಸುವರ್ಣಾವತಿ ಅನ್ನೋದು ಕಾವೇರಿಯ ಒಂದು ಉಪನದಿ. ಇಂಥ ಕಾವೇರಿಯ ಉಪನದಿ ಚಾಮರಾಜನಗರ ಜಿಲ್ಲೆಯಲ್ಲಿ ಹೋಗಿ ಕಾವೇರಿ ನದಿಯನ್ನ ಸೇರುತ್ತೆ. ಹಾಗಾಗಿ ಪ್ರತಿಯೊಂದು ನದಿ ವ್ಯವಸ್ಥೆ ಅಂತ ಬಂದಾಗ ಆ ಪ್ರತಿಯೊಂದು ನದಿ ವ್ಯವಸ್ಥೆಯಲ್ಲಿ ಎಡದಂಡೆ ಮತ್ತು ಬಲದಂಡೆ ಉಪನದಿಗಳು, ಎಡದಂಡೆ ಮತ್ತು ಬಲದಂಡೆ ಉಪನದಿಗಳು ಎಲ್ಲವೂ ಕೂಡ ನಮ್ಗೆ ಇಂಪಾರ್ಟೆಂಟ್ ಆಗುತ್ತೆ. ಅದರಂತೆ ಇಲ್ಲಿ ಕಾವೇರಿ ನದಿ ಸುವರ್ಣಾವತಿ ನದಿಗೆ ಚಾಮರಾಜನಗರ ಜಿಲ್ಲೆಯಲ್ಲಿ ಸುವರ್ಣಾವತಿ ಡ್ಯಾಮ್ ಅನ್ನು ನಿರ್ಮಾಣ ಮಾಡಲಾಗಿದೆ. ಸುವರ್ಣಾವತಿ ಡ್ಯಾಮ್ ಎಲ್ಲಿದೆಯಪ್ಪ ಅಂದ್ರೆ ಚಾಮರಾಜನಗರ ಜಿಲ್ಲೆನಲ್ಲಿದೆ. ಯಾವ ನದಿ ಅಂತ ಕೇಳಿದಾಗ ಸುವರ್ಣಾವತಿ ನದಿಗೆ. ಓಕೆ, ಡ್ಯಾಮ್ ಅನ್ನ ಈ ಒಂದು ನದಿಗೆ ಪ್ರಮುಖವಾಗಿ ನಿರ್ಮಾಣ ಮಾಡಿದ್ರೆ ತುಂಬಾ ಇಂಪಾರ್ಟೆಂಟ್. ಹಾಗಾದ್ರೆ ಇನ್ನ ಚಾಮರಾಜನಗರ ಜಿಲ್ಲೆ ಅಂತ ಬಂದಾಗ ಅಲ್ಲಿ ಯಳಂದೂರು ಎನ್ನುವಂತ ತಾಲೂಕು ಬರುತ್ತೆ. ಚಾಮರಾಜನಗರ ಜಿಲ್ಲೆನಲ್ಲಿ ಯಳಂದೂರು ಎನ್ನುವಂತ ತಾಲೂಕಲ್ಲಿ ಬರುತ್ತೆ. ಅಲ್ಲಿ ಈಗ ಸಿದ್ದಪ್ಪಾಜಿಯವರ ಗದ್ದುಗೆ, ಅವರ ಒಂದು ಗದ್ದುಗೆಯನ್ನು ಕೂಡ ನಮ್ಗೆ ಯಳಂದೂರಲ್ಲಿ ಕಂಡು ಬರುತ್ತೆ. ಅವರು ಸಿದ್ದಪ್ಪಾಜಿಯವರ ಗದ್ದುಗೆಯನ್ನು ಕೂಡ ನಾವು ಯಳಂದೂರಲ್ಲಿ ಕಾಣ್ತಾ ಹೋಗ್ತೀವಿ. ಇನ್ನ ಬಹಳ ಇಂಪಾರ್ಟೆಂಟ್ ಸ್ನೇಹಿತರೆ, ಸುಮಾರು ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಇದು ಕ್ವಶನ್ ರೈಸ್ ಆಗಿದೆ. ಯಾವ್ದಪ್ಪ ಅದು ಅಂದ್ರೆ ಚಾಮರಾಜನಗರ ಜಿಲ್ಲೆಯ ಬಿಳಿಗುಂಡ್ಲು. ನೋಡಿ, ಬಿಳಿಗುಂಡ್ಲು ಅಂತ ಬಂದಾಗ ಇದು karnataka ಮತ್ತು ತಮಿಳುನಾಡು ಗಡಿಯಲ್ಲಿ ಬರುತ್ತೆ. ಈ ಬಿಳಿಗುಂಡ್ಲು ಅನ್ನೋದು ಏನಪ್ಪ ವಿಶೇಷತೆ ಅಂದ್ರೆ ಇಲ್ಲಿ ಕಾವೇರಿ ನದಿಯ ನೀರನ್ನ ಅಳತೆ ಮಾಡಲಾಗುತ್ತದೆ. ಮೆಜರ್ ಕಾವೇರಿ ನದಿ ನೀರನ್ನ ಎಲ್ಲಿ ಅಳತೆ ಮಾಡಲಾಗುತ್ತೆ ಅಂತ ಕೇಳಿದ್ರೆ ಬಿಳಿಗುಂಡ್ಲು. ಯಾಕೆ ಸರ್ ಅಳತೆ ಮಾಡ್ತಾರೆ ಅಂದ್ರೆ ಏನ್ ನಾವು ತಮಿಳುನಾಡು ರಾಜ್ಯಕ್ಕೆ karnatakaದಿಂದ 404.5 TMC ನೀರನ್ನು ನಾವೇನ್ ಬಿಡಬೇಕಾಗಿದೆ, ಆ ನೀರು ಎಲ್ಲಿಂದ ಮೆಷರ್ ಆಗಿ ತಮಿಳುನಾಡಿಗೆ ಹೋಗುತ್ತಪ್ಪ ಅಂದ್ರೆ ಬಿಳಿಗುಂಡ್ಲಿನ ಬಳಿ ಕಾವೇರಿ ನದಿ ನೀರನ್ನ ಅಳತೆ ಮಾಡಿ ಆಫ್ಟರ್ ಇದನ್ನ ಎಲ್ಲಿ ಕಳಿಸ್ತಾರಪ್ಪ ಅಂದ್ರೆ ತಮಿಳುನಾಡು ರಾಜ್ಯಕ್ಕೆ ಹೋಗುತ್ತೆ ನಮ್ಮ ಕಾವೇರಿ.
ಇನ್ನ ಬಹಳ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಚಾಮರಾಜನಗರ ಜಿಲ್ಲೆ ಅಂತ ಬಂದಾಗ ನೋಡಿ, ಚಾಮರಾಜನಗರ ಜಿಲ್ಲೆ ಸೊ ಯಾವ ಪ್ರಾಣಿಗೆ ಫೇಮಸ್ ಅಪ್ಪ ಅಂದ್ರೆ ಒಂದು ಹುಲಿ ಮತ್ತೊಂದು ಆನೆಗೆ ಫೇಮಸ್. ನೋಡಿ, ಈ ಬಿಳಿಗಿರಿ ರಂಗನ ಬೆಟ್ಟ ಎನ್ನುವಂತ ಹುಲಿ ಸಂರಕ್ಷಣಾ ತಾಣವಿದೆ. ಇದು ನ್ಯಾಷನಲ್ ಪಾರ್ಕ್ ಅಲ್ಲ ಸ್ನೇಹಿತರೆ, ಇದೊಂದು ವನ್ಯಜೀವಿ ಧಾಮ. ಈ ವನ್ಯಜೀವಿ ಧಾಮವನ್ನ ಹುಲಿ ಸಂರಕ್ಷಣಾ ತಾಣವನ್ನಾಗಿ ಘೋಷಣೆ ಮಾಡಲಾಗಿದೆ. ಬಿಳಿಗಿರಿ ರಂಗನ ಬೆಟ್ಟ ಎನ್ನುವಂತ ಹುಲಿ ಸಂರಕ್ಷಣಾ ತಾಣ ಚಾಮರಾಜನಗರ ಜಿಲ್ಲೆಯಲ್ಲಿದೆ. ಯಾಕಪ್ಪ ಅಂದ್ರೆ karnatakaದಲ್ಲಿ 5 ಹುಲಿ ಸಂರಕ್ಷಣಾ ತಾಣಗಳಿದಾವೆ. ಮೊದಲನೇದು ಯಾವ್ದಪ್ಪ ಅಂದ್ರೆ ಬಂಡೀಪುರ, ಎರಡನೇದು ಅದೇ ಚಾಮರಾಜನಗರ ಜಿಲ್ಲೆಯಲ್ಲಿ ಬರುತ್ತೆ ಬಿಳಿಗಿರಿ ರಂಗನ ಬೆಟ್ಟ, ಮೂರನೇದು ಬಂದು ಭದ್ರಾ ಬರುತ್ತೆ, ನಾಲ್ಕನೇದು ಬಂದು ಅಂಶಿ ಬರುತ್ತೆ, ಐದನೇದು ಬಂದು ನಾಗರಹೊಳೆ ಬರುತ್ತೆ. ಈ 5 ಹುಲಿ ಸಂರಕ್ಷಣಾ ತಾಣಗಳಲ್ಲಿ 2 ಹುಲಿ ಸಂರಕ್ಷಣಾ ತಾಣಗಳು ಚಾಮರಾಜನಗರ ಜಿಲ್ಲೆಯಲ್ಲಿದೆ. ಒಂದು ಬಿಳಿಗಿರಿ ರಂಗನ ಬೆಟ್ಟ, ಮತ್ತೊಂದು ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ. ಇದನ್ನೇ karnatakaದ ಮೊದಲ ಹುಲಿ ಸಂರಕ್ಷಣಾ ತಾಣವನ್ನಾಗಿ ಘೋಷಣೆ ಮಾಡಲಾಗಿದೆ. ಎಷ್ಟರಲ್ಲಿ ಹುಲಿ ಸಂರಕ್ಷಣಾ ತಾಣವನ್ನಾಗಿ ಘೋಷಣೆ ಮಾಡಲಾಯ್ತಪ್ಪ ಅಂದ್ರೆ 1973ರಲ್ಲಿ. ಯಾಕಪ್ಪ ಅಂದ್ರೆ ಇಲ್ಲಿ ಕ್ವಶನ್ ಕೇಳ್ತಾನೆ, ಭಾರತದ ಮೊದಲ ಹುಲಿ ಸಂರಕ್ಷಣಾ ತಾಣ ಯಾವುದು ಅಂತ. ಉತ್ತರಾಖಂಡ್ ರಾಜ್ಯದಲ್ಲಿ ಬರುವಂತ ಜಿಮ್ ಕಾರ್ಬೆಟ್ ಏನಿದೆ, ಇದು ಭಾರತದ ಮೊದಲ ಹುಲಿ ಸಂರಕ್ಷಣಾ ತಾಣ. ಅದು ಘೋಷಣೆ ಆಗಿದ್ದು 1973ರಲ್ಲಿ. ಅದರಂತೆ karnatakaದ ಮೊದಲ ಹುಲಿ ಸಂರಕ್ಷಣಾ ತಾಣ ಯಾವ್ದಪ್ಪ ಅಂದ್ರೆ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ. ಇದು ಸಹ 1973ರಲ್ಲಿ ಘೋಷಣೆ ಆಗಿದೆ. ಸೊ ಹಾಗಾಗಿ ಇದು ಘೋಷಣೆ ಮಾಡಲಾಗಿದೆ ಇದನ್ನು. ನೋಡಿ ಸ್ನೇಹಿತರೆ, ಬಹಳ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಚಾಮರಾಜನಗರ ಜಿಲ್ಲೆಯಲ್ಲಿ ಇನ್ನೊಂದು ಪ್ರಮುಖವಾದಂತ ಯಾತ್ರಾ ಸ್ಥಳ ಇದೆ. ಯಾವ್ದಪ್ಪ ಅಂದ್ರೆ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ ಇದೆ. ಇದು ಕೂಡ ಹಿಲ್ ಸ್ಟೇಷನ್ಸ್, ಇಲ್ಲಿದು ಪ್ರಮುಖವಾದಂತ ಬೆಟ್ಟ ಇದು ಹಿಮವತ್ ಗೋಪಾಲಸ್ವಾಮಿ ಬೆಟ್ಟ ಚಾಮರಾಜನಗರ ಜಿಲ್ಲೆನಲ್ಲೇ ಇದೆ. ಇನ್ನು ಬಹಳ ಪ್ರಮುಖವಾಗಿ ಈ ಜಿಲ್ಲೆನಲ್ಲಿ ಕಂಡುಬರುವಂತಹ ಪ್ರಮುಖ ಯಾತ್ರಾ ಸ್ಥಳ ಯಾವ್ದಪ್ಪ ಅಂದ್ರೆ ಮಲೆ ಮಹದೇಶ್ವರ ಬೆಟ್ಟ. ಯಾವ್ದಿದೆಯಪ್ಪ ಅಂದ್ರೆ ಯಾತ್ರಾ ಸ್ಥಳ ಮಲೆ ಮಹದೇಶ್ವರ ಬೆಟ್ಟ ಇದೆ. ಬಹಳ ಎಕ್ಸಾಮ್ ಅಲ್ಲಿ ಕ್ವಶನ್ ಕೇಳಿದೇನೆ. ಈ ಮಲೆ ಮಹದೇಶ್ವರ ಬೆಟ್ಟ ಅನ್ನೋದು ಪ್ರಸ್ತುತ ಇದೊಂದು ಆನೆ ಕಾರಿಡಾರ್ ಯೋಜನೆಗೆ ಒಳಪಟ್ಟಿದೆ. ಯಾಕಪ್ಪ ಅಂದ್ರೆ ಅತಿ ಹೆಚ್ಚು ಆನೆಗಳು ಇಲ್ಲಿ ನಮ್ಗೆ ಕಂಡು ಬರ್ತವೆ. ಅದಕ್ಕೋಸ್ಕರನೇ ಪ್ರಮುಖ ಯಾತ್ರಾ ಸ್ಥಳ ಮಲೆ ಮಹದೇಶ್ವರ ಬೆಟ್ಟ ಇದೆ. ಸೊ ನೆಕ್ಸ್ಟ್ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಈ ಮಲೆ ಮಹದೇಶ್ವರ ಬೆಟ್ಟವನ್ನ ಹುಲಿ ಸಂರಕ್ಷಣಾ ತಾಣವನ್ನಾಗಿ ಘೋಷಣೆ ಮಾಡಬೇಕು ಅಂತೇಳಿ ಶಿಫಾರಸನ್ನು ಸಹ ಮಾಡಲಾಗಿದೆ. ಈಗ ಪ್ರಸ್ತುತ ಇದು ಆನೆ ಕಾರಿಡಾರ್ ಯೋಜನೆಯಲ್ಲಿದೆ. ಇದನ್ನ ಹುಲಿ ಸಂರಕ್ಷಣಾ ತಾಣವನ್ನಾಗಿ ಘೋಷಣೆ ಮಾಡಬೇಕು ಅಂತೇಳಿ ಶಿಫಾರಸನ್ನು ಸಹ ಮಾಡಲಾಗಿದೆ. ಯಾವ್ದಕ್ಕೆ? ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ. ಯಾಕಂದ್ರೆ ಅತಿ ಹೆಚ್ಚು ಜೀವಿಗಳಿರುವಂತ ಜಿಲ್ಲೆ ಅಂತ ಬಂದಾಗ ಅದು ಚಾಮರಾಜನಗರ ಜಿಲ್ಲೆಯಲ್ಲೇ. ಯಾಕಪ್ಪ ಅಂದ್ರೆ ಅಲ್ಲಿ 2 ಪ್ರಮುಖ ಹುಲಿ ಸಂರಕ್ಷಣಾ ತಾಣಗಳು, ಆನೆ ಕಾರಿಡಾರ್ ಯೋಜನೆಗಳು, ದಟ್ಟವಾದಂತ ಕಾಡು ಸಹ ಅಲ್ಲಿರೋದ್ರಿಂದ ಅದು ಹುಲಿ ಸಂರಕ್ಷಣಾ ತಾಣವೂ ಹೌದು, ಆನೆ ಕಾರಿಡಾರ್ ಯೋಜನೆಯಾಗೂ ಸಹ ಅದು ಮಾರ್ಪಟ್ಟಿದೆ.
ಇನ್ನ ನಮ್ಮ ಕಾವೇರಿ ನದಿ ನಾನು ಫಸ್ಟ್ ಹೇಳಿದೆ, ಕಾವೇರಿ ನದಿ ಚಾಮರಾಜನಗರ ಜಿಲ್ಲೆನಲ್ಲಿ ಮೈದುಂಬಿ ಹರಿತಾಳೆ ನಮ್ಮ ಕಾವೇರಿ. ಇಂಥ ಕಾವೇರಿ ನದಿ ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಲ್ಲಿ ಇರಬೇಕಾದ್ರೆ ತುಂಬಾ ಇಂಪಾರ್ಟೆಂಟು, ನೋಟ್ ಮಾಡ್ಕೊಳ್ಳಿ. ಈ ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಲ್ಲಿರುವಂತ ನಮ್ಮ ಕಾವೇರಿ ಏನಿದೆ, ಈ ಕಾವೇರಿ ಸುಂದರವಾದಂತ ಭರಚುಕ್ಕಿ ಎನ್ನುವಂತ ಜಲಪಾತವನ್ನ ನಿರ್ಮಾಣ ಮಾಡಿದವೆ. ಈ ಗಗನಚುಕ್ಕಿ ಮತ್ತು ಭರಚುಕ್ಕಿ ಎರಡು ಅವಳಿ ಜಲಪಾತಗಳು. ಈ ಅವಳಿ ಜಲಪಾತಗಳಲ್ಲಿ ಒಂದು ಗಗನಚುಕ್ಕಿ ಫಾಲ್ಸ್ ಬಂದು ಅದು ಎಲ್ಲಿದೆಯಪ್ಪ ಅಂದ್ರೆ ಮಂಡ್ಯ ಜಿಲ್ಲೆಯ ಮಳವಳ್ಳಿ ನಿರ್ಮಾಣ. ಅಂದ್ರೆ ಭರಚುಕ್ಕಿ ಎನ್ನುವಂತ ಫಾಲ್ಸು ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಲ್ಲಿ ಧುಮುಕುತ್ತೆ. ಇನ್ನು ಚಾಮರಾಜನಗರ ಜಿಲ್ಲೆನಲ್ಲಿ ಯಾವ ಮಣ್ಣಿದೆಯಪ್ಪ ಅಂದ್ರೆ ಅತಿ ಪ್ರಮುಖವಾಗಿ ಚಾಮರಾಜನಗರ ಜಿಲ್ಲೆನಲ್ಲಿ ಅತಿ ಪ್ರಮುಖವಾಗಿ ಯಾವ ಮಣ್ಣು ನಮ್ಗೆ ಕಂಡು ಬರುತ್ತಪ್ಪ ಅಂದ್ರೆ, ಸೊ ನೋಡಿ ನಿಮ್ಗೆ ಕಾಣ್ತಾ ಇದೆ, ಚಾಮರಾಜನಗರ ಜಿಲ್ಲೆನಲ್ಲಿ ಕೆಂಪು ಮಣ್ಣು ಹೇರಳವಾಗಿದೆ. ಯಾವ ಮಣ್ಣು ಹೇರಳವಾಗಿದೆ? ಕೆಂಪು ಮಣ್ಣು ಹೇರಳವಾಗಿದೆ. ಲಿಟಲ್ ಬಿಟ್ ಕೆಂಪು ಮಣ್ಣು ಸಹ ಕಂಡು ಬರುತ್ತೆ, ಬಟ್ ಚಾಮರಾಜನಗರ ಜಿಲ್ಲೆನಲ್ಲೂ ಸಹ ಕೆಂಪು ಮಣ್ಣು ಹೇರಳವಾಗಿ ಕಂಡು ಬರುತ್ತೆ. ಇನ್ನ ನೋಡಿ ಸ್ನೇಹಿತರೆ, ಇಲ್ಲಿ ಸೋಲಿಗರು ಮತ್ತು ಗೊಂದಲಿಗರು ಎನ್ನುವಂತ ಎರಡು ಟ್ರೈಬಲ್ ಪೀಪಲ್ ಗಳಿದ್ದಾರೆ. ತುಂಬಾ ಇಂಪಾರ್ಟೆಂಟ್, ಹಲವು ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಇದೆ ಕ್ವಶನ್. ಸೋಲಿಗರು ಮತ್ತು ಗೊಂದಲಿಗರು ಎನ್ನುವಂತ ಟ್ರೈಬಲ್ ಪೀಪಲ್ ಯಾವ ಜಿಲ್ಲೆನಲ್ಲಿ ಕಂಡು ಬರ್ತಾರೆ ಅಂತ ಕೇಳಿದ್ರೆ ಒಂದು ಚಾಮರಾಜನಗರ, ಯಾವ ರಾಜ್ಯ ಅಂತ ಕೇಳಿದ್ರೆ karnataka. ಪ್ರಮುಖವಾಗಿ ಸೋಲಿಗರು ಮತ್ತು ಗೊಂದಲಿಗರು ಚಾಮರಾಜನಗರ ಜಿಲ್ಲೆಯಲ್ಲಿ ಕಂಡುಬರುವಂತ ಟ್ರೈಬಲ್ ಪೀಪಲ್. ಯಾಕಂದ್ರೆ ಇತ್ತೀಚೆಗೆ ನಡೆಯುವಂತ ಎಲ್ಲಾ ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಬುಡಕಟ್ಟು ಜನಾಂಗ ಟ್ರೈಬಲ್ ಪೀಪಲ್ ಏನ್ ಬರ್ತಾರೆ, ಅದು karnataka ದ ಟ್ರೈಬಲ್ ಪೀಪಲ್ ಆಗಿರ್ಬೋದು, ಭಾರತದ ಟ್ರೈಬಲ್ ಪೀಪಲ್ ಆಗಿರ್ಬೋದು, ಬುಡಕಟ್ಟುಗಳಿಗೆ ಸಂಬಂಧಪಟ್ಟಂತೆ ಗ್ಯಾರಂಟಿ ಕ್ವಶನ್ ಇರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಸೋಲಿಗರು ಮತ್ತು ಗೊಂದಲಿಗರು ಎನ್ನುವಂತ ಟ್ರೈಬಲ್ ಪೀಪಲ್ಗಳು ನಮ್ಗೆ ಎಲ್ಲಿ ವಾಸ ಮಾಡ್ತಾರೆ ಅಂದ್ರೆ ಚಾಮರಾಜನಗರ ಜಿಲ್ಲೆಯಲ್ಲಿ. ಇನ್ನ ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ. ಇನ್ನ ಚಾಮರಾಜನಗರ ಜಿಲ್ಲೆಯಲ್ಲಿ ಯಾವ ಬೆಳೆ ಪ್ರಮುಖವಾಗಿ ಬೆಳೀತಾರಪ್ಪ ಅಂದ್ರೆ ಅಲ್ಲಿ ಸಹಜವಾಗಿ ನೋಡಿ ರಾಗಿನ ಬೆಳೀತಾರೆ, ಮೆಕ್ಕೆಜೋಳವನ್ನ ಬೆಳೀತಾರೆ, ಭತ್ತವನ್ನ ಬೆಳೀತಾರೆ, ಕಬ್ಬು ಬೆಳೀತಾರೆ. ಸೊ ಈ ಎಲ್ಲ ಬೆಳೆಗಳ ಜೊತೆಗೆ ರೇಷ್ಮೆ, ಯಾಕಂದ್ರೆ ಕೊಳ್ಳೇಗಾಲ ತಾಲೂಕು ಅಂತ ಬಂದಾಗ ರೇಷ್ಮೆಗೆ ಫೇಮಸ್ ರೇಷ್ಮೆ. ಈ ಪ್ರಮುಖ ಬೆಳೆಗಳನ್ನ ಚಾಮರಾಜನಗರ ಜಿಲ್ಲೆನಲ್ಲಿ ಬೆಳೀತಾರೆ. ಇನ್ನ ಚಾಮರಾಜನಗರ ಜಿಲ್ಲೆಯ ಮೊಯಾರಹಳ್ಳಿ ಎನ್ನುವಂತ ಒಂದು ಹಳ್ಳಿ ಬರುತ್ತೆ. ಈ ಹಳ್ಳಿಯ ಮೊಯಾರಹಳ್ಳಿಯ ವಿಶೇಷತೆ ಏನಪ್ಪಾ ಅಂದ್ರೆ, ನಾನು ಅರ್ಥ ಬಿಗಿನಿಂಗ್ ಹೇಳ್ಕೊಟ್ಟಿದ್ದೀನಿ ನಾನು ಇದನ್ನ. ಮೊಯಾರಹಳ್ಳಿಯ ವಿಶೇಷತೆ ಏನಪ್ಪಾ ಅಂದ್ರೆ ಇದು karnataka ರಾಜ್ಯದ ದಕ್ಷಿಣದ ತುತ್ತ ತುದಿ ಅಂತ ಕರಿತೀವಿ ಇದನ್ನ, ಮೊಯಾರಹಳ್ಳಿಯನ್ನ. ಸೊ ಈ ಒಂದು ಮೊಯಾರಹಳ್ಳಿನಲ್ಲಿ karnataka ರಾಜ್ಯದ ದಕ್ಷಿಣದ ತುತ್ತ ತುದಿ ಇದೆ ಮೊಯಾರಹಳ್ಳಿನಲ್ಲಿ. ಸೊ ಇದು ನಮ್ಗೆ ಕೊನೆ ಪಾಯಿಂಟ್. ಸೊ ಇನ್ನ ಈ ಮೊಯಾರಹಳ್ಳಿ ಅನ್ನೋದು ಯಾವ ತಾಲೂಕಲ್ಲಿ ಬರುತ್ತಪ್ಪ ಅಂದ್ರೆ ಗುಂಡ್ಲುಪೇಟೆ ತಾಲೂಕಲ್ಲಿ ಬರುತ್ತೆ. ಗುಂಡ್ಲುಪೇಟೆ ತಾಲೂಕಿನಲ್ಲಿ ಬರುವ, ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನಲ್ಲಿ ಬರುವಂತ ಮೊಯಾರಹಳ್ಳಿ ಏನಿದೆ ಇದು ಕೊನೆ ಪಾಯಿಂಟ್. ಇನ್ನ ಈ ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಏನಿದೆ ಇದು ತಾಲೂಕು ಹುಲಿಗಳಿಗೆ ಪ್ರಸಿದ್ಧಿಯಾಗಿದೆ. ಈ ತಾಲೂಕು ಹೆಚ್ಚು ಹೆಚ್ಚು ಏನು ಫೇಮಸ್ ಅಪ್ಪ ಅಂದ್ರೆ ಹುಲಿಗಳಿಗೆ ಫೇಮಸ್ ಇದು.
ಇನ್ ಆಫ್ಟರ್ ಈ ನಮ್ಮ ಚಾಮರಾಜನಗರ ಜಿಲ್ಲೆ ಯಾವ ರಾಜ್ಯಗಳೊಂದಿಗೆ ಅಥವಾ ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಯಾವ ರಾಜ್ಯಗಳೊಂದಿಗೆ ತನ್ನ ಗಡಿಯನ್ನು ಹಂಚಿಕೊಂಡಿದೆ ಅಂತ ಕೇಳೋದಾದ್ರೆ, ಸೊ ನಿಮ್ಗೆ ಬಹಳ ಪ್ರಮುಖವಾಗಿ ಒಂದು ಕೇರಳ ರಾಜ್ಯದೊಂದಿಗೆ ಮತ್ತೊಂದು ತಮಿಳುನಾಡು ರಾಜ್ಯದೊಂದಿಗೆ, ಕೇರಳ ಮತ್ತು ತಮಿಳುನಾಡು ರಾಜ್ಯದೊಂದಿಗೆ ಈ ಒಂದು ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಗಡಿಯನ್ನು ಹಂಚಿಕೊಂಡಿದೆ ಸ್ನೇಹಿತರೆ. ತುಂಬಾನೇ ಇಂಪಾರ್ಟೆಂಟ್. ಇಲ್ಲಿ ಹೆಂಗೆ ಬೇಕಾದ್ರೂ ಕ್ವಶನ್ ಕೇಳ್ಬೋದು. karnataka ದ ದಕ್ಷಿಣದ ತುದಿ ಯಾವುದು ಅಂತನಾದ್ರೂ ಕೇಳ್ಬೋದು, ಯಾವ ರಾಜ್ಯಗಳೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ ಅಂತನಾದ್ರೂ ಕೇಳ್ಬೋದು, ಅಥವಾ ಇಲ್ಲಿ ಕಂಡುಬರುವಂತ ಟ್ರೈಬಲ್ ಪೀಪಲ್ ಯಾರು ಅಂತನಾದ್ರೂ ಕೇಳ್ಬೋದು. ಸೊ ಉದಾಹರಣೆಗೆ ಸೋಲಿಗರು ಮತ್ತು ಗೊಂದಲಿಗರು ಅಂತನಾದ್ರೂ ಕ್ವಶನ್ ಕೇಳ್ಬೋದು, ಅಥವಾ ಭರಚುಕ್ಕಿ ಜಲಪಾತ ಎಲ್ಲಿ ನಿರ್ಮಾಣ ಆಗುತ್ತೆ ಅಂತನಾದ್ರೂ ಕೇಳ್ಬೋದು. ಸೊ ಒಟ್ಟಾರೆಯಾಗಿ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಚಾಮರಾಜನಗರ ಜಿಲ್ಲೆ ಏನ್ ಬರುತ್ತೆ, ಇದು ಅತಿ ಪ್ರಮುಖವಾದಂತ ಜಿಲ್ಲೆ ಅಂತೇಳಿ ನಾವು ಕನ್ಸಿಡರ್ ಮಾಡ್ತೀವಿ. 10 ಹಲವು ಕ್ವಶನ್ಸ್ಗಳು ಚಾಮರಾಜನಗರ ಜಿಲ್ಲೆಯಿಂದ ನಮ್ಗೆ ಕ್ವಶನ್ಸ್ ಆಗಿ ಬರ್ತಾ ಇದೆ. ಹಾಗಾಗಿ ಈ ಜಿಲ್ಲೆಯನ್ನ PDF ಅನ್ನ ನಿಮ್ಗೆ ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಗೆ ಇದರಲ್ಲಿ ಸಿಗುತ್ತೆ, ನಿಮ್ಗೆ ನಮ್ಮ spardhachethana ಟೆಲಿಗ್ರಾಮ್ ಚಾನಲ್ ಸಿಗುತ್ತೆ PDF ಅಲ್ಲಿ. ನೀವು ನೋಡ್ತಾ ಹೋಗಿ ಅದನ್ನ ಎಲ್ಲರೂ ಕೂಡ ನೀವು ಅದನ್ನ ಸಬ್ಸ್ಕ್ರೈಬ್ ಆಗಿ ಮತ್ತೆ ಈ ಚಾನಲ್ ಕೂಡ ಹೆಚ್ಚು ಹೆಚ್ಚು ಶೇರ್ ಮಾಡಿದೆ ಅಂತ ಹೇಳ್ತಾ, ಸೊ ಮತ್ತೊಂದು ಜಿಲ್ಲೆಯ ಬಗ್ಗೆ ನಾನು ಮುಂದೆ ನಿಮ್ಮ ಇದ್ರ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಒಟ್ಟಲ್ಲಿ ಸ್ನೇಹಿತರೆ, ಈ ಜಿಲ್ಲೆಗಳನ್ನ ಮುಗಿಯೋದ್ರೊಳಗೆ 31 ಜಿಲ್ಲೆಗಳನ್ನ ಮುಗಿಯೋದ್ರೊಳಗೆ ನಿಮಗೆ ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ರಾಜಕೀಯವಾಗಿ, ಭೌಗೋಳಿಕವಾಗಿ, ಶೈಕ್ಷಣಿಕವಾಗಿ ನಿಜವಾಗ್ಲೂ ಒಂದು 10ರಿಂದ 15 ಕ್ವಶನ್ಗೆ ಇದು ಯೂಸ್ ಆಗತ್ತೆ ಅಂತ ಹೇಳ್ತಾ, ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಇದಕ್ಕೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ. Thank you, thank you so much.